ಬೆಳಿಗ್ಗೆ ಉದಯಿಸಿದ ಸೂರ್ಯ ರಾತ್ರಿ ಅಸ್ತಮಿಸ್ತಾನೆ. ಇದನ್ನು ನಾವು ನಿತ್ಯ ನೋಡ್ತಾನೆ ಇರ್ತೀವಿ. ಸಹಜವಾಗಿ ನಡೆಯುವ ಈ ಪ್ರಕ್ರಿಯೆ ನಾವು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರುವುದು ನಿಜವಾಗ್ಲೂ ಒಂದು ಗೌರವ ತಂದುಕೊಡುವಂತಹ ವಿಚಾರ ಹಾಗೂ ನಿಜವಾಗ್ಲೂ ಪುಣ್ಯವಂತರು ಕೂಡ ನಾವು. ದಕ್ಷಿಣ ಭಾರತದಲ್ಲಿ ಹುಟ್ಟಿದಂತಹ ಜನರು ನಿಜವಾಗ್ಲೂ ತುಂಬಾ ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕೆ ನಾನು ಈ ತರ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ದೇಶದಲ್ಲಿ ಯಾವುದೇ ತರವಾದ ಪ್ರಕೃತಿ ವಿಕೋಪ ಆಗುವುದು ತುಂಬಾ ಕಡಿಮೆ. ಅದಲ್ಲದೆ ನಮ್ಮ ದಕ್ಷಿಣ ಭಾರತದಲ್ಲಿ ಪ್ರಕೃತಿ ವಿಕೋಪ ತುಂಬಾನೇ ಕಡಿಮೆ. ಅಷ್ಟೇ ಅಲ್ಲದೆ ನಮಗೆ ಪ್ರಕೃತಿಯು ತುಂಬಾ ಸಪೋರ್ಟ್ ಕೂಡ ಮಾಡುತ್ತೆ. ಇವತ್ತು ನಾವು ಒಂದು ಗ್ರಾಮದ ಬಗ್ಗೆ ಹಾಗೂ ಒಂದು ದೇಶದ ಬಗ್ಗೆ ಹೇಳಲು ಹೊರಟಿದ್ದೇವೆ. ದೇಶದಲ್ಲಿ ಸೂರ್ಯ ಮುಳುಗೋದೇ ಇಲ್ವಂತೆ. ಹೌದು, ದಿನನಿತ್ಯ ನಾವು ಬೆಳಿಗ್ಗೆ ಎದ್ರೆ ಸೂರ್ಯ ಅಸ್ತವನ್ನ ನೋಡಿ ಆನಂದ ಪಡ್ತೇವೆ. ಆದ್ರೆ ಇಲ್ಲಿ ಕೆಲವೊಂದು ದೇಶಗಳಲ್ಲಿ ನಾಲ್ಕು ತಿಂಗಳ ಕಾಲ ಸೂರ್ಯನು ಮುಳುಗದೇ ಇಲ್ಲ, ಹಾಗೆ ನಾಲ್ಕು ತಿಂಗಳ ಕಾಲ ಆ ಸೂರ್ಯ ಹುಟ್ಟುವುದೇ ಇಲ್ಲ. ನಿಜವಾಗ್ಲೂ ಈ ತರದ ವಿಚಾರ ಕೇಳಿದ್ರೆ ಆಶ್ಚರ್ಯವಾಗಿ ಮೈ ಜುಮ್ಮೆನ್ನುತ್ತದೆ ಅಲ್ವೇ? ಹಾಗಾದ್ರೆ ಆ ದೇಶ ಯಾವುದು ಅಂತ ನಿಮ್ಮ ಕುತೂಹಲ ಹೆಚ್ಚಾಗ್ತಿರ್ಬೋದು. ಅದಕ್ಕೆ ಉತ್ತರ ಲಾಗಿಯರ್ ಬೆನ್ ದೇಶ. ಈ ದೇಶದಲ್ಲಿ ಆಗಸ್ಟ್ ನಿಂದ ಸೂರ್ಯ ಮುಳುಗೋದೇ ಇಲ್ಲ. ಈ ನಾಲ್ಕು ತಿಂಗಳುಗಳ ಕಾಲ ಜನರಿಗೆ ಯಾವುದು ಹಗಲು ಯಾವುದು ರಾತ್ರಿ ಅನ್ನುವಂತ ಭಿನ್ನಾಭಿಪ್ರಾಯ ಇರೋದೇ ಇಲ್ಲ. ಅದಲ್ಲದೆ ಈ ದೇಶದಲ್ಲಿ ಇನ್ನೂ ಅವರಿಂದ ಪ್ರಬಲವರೆಗೆ ಯಾವುದೇ ಕಾರಣಕ್ಕೂ ಸೂರ್ಯ ಉದಿಸುವುದಿಲ್ಲ. ಆ ಸಮಯದಲ್ಲಿ ಆ ದೇಶದಲ್ಲಿ ಬದುಕುವುದು ತುಂಬಾ ಕಷ್ಟ. ಅದಕ್ಕಾಗಿಯೇ ಸೂರ್ಯ ಮುಳುಗದ ಅಂತ ಸಮಯದಲ್ಲಿ ಆ ದೇಶದ ಜನರು ಬೇರೊಂದು ದೇಶಕ್ಕೆ ಹೋಗಿ ಕೆಲಸ ಮಾಡುವಂತ ಸ್ಥಿತಿ ಕೂಡ ಬಂದುಬಿಟ್ಟಿದೆ. ಹೀಗೆ ಕೇವಲ ಈ ದೇಶದಲ್ಲಿ ಮಾತ್ರವಲ್ಲ, ಹಲವಾರು ದೇಶಗಳಲ್ಲಿ ಇದೇ ತರವಾದ ಕೆಲವೊಂದು ದಿನಗಳು ಕಾಲ ಸೂರ್ಯ ಹುಟ್ಟುತ್ತಾನೆ ಹಾಗೂ ಕೆಲವೊಂದು ದಿನಗಳ ಕಾಲ ಸೂರ್ಯ ಹುಟ್ಟೋದೇ ಇಲ್ಲ. ಬನ್ನಿ ಹಾಗಾದ್ರೆ ಯಾವ ಯಾವ ಸ್ಥಳಗಳು ಅಂತ ತಿಳಿಯೋಣ ಈಗ. ಮೊದಲನೇದ್ದು ನಾರ್ವೆ ಎನ್ನುವಂತ ಒಂದು ದೊಡ್ಡ ದೇಶ, ನಂತರ ಕಾರ್ಲ್ ಜೋನ್ಸ್ ಎನ್ನುವಂತ ಒಂದು ಪ್ರದೇಶ. ಹೀಗೆ ನೀವು ಹುಡುಕ್ತಾ ಹೋದ್ರೆ ಹಲವಾರು ದೇಶಗಳು ಇಂತಹ ಸೂರ್ಯ ಹುಟ್ಟುವುದನ್ನ ಮುಳುಗುವುದನ್ನ ನೋಡುತ್ತೇವೆ. ನಿಜವಾಗ್ಲೂ ನಾವು ಧನ್ಯರೇ ಸರಿ. ಯಾಕಂತೀರಾ, ಸರಿಯಾಗಿ ಊಟ ಮಾಡಿ ಸರಿಯಾಗಿ ಮಲ್ಕೊಳ್ತೇವೆ. ಅಲ್ಲಿರುವಂತಹ ಜನರ ಪರಿಸ್ಥಿತಿಯನ್ನು ನೋಡಿದ್ರೆ ನಿಜವಾಗ್ಲೂ ಒಂದು ರೀತಿಯ ಆಶ್ಚರ್ಯ ಹಾಗೂ ಭಯ ಕೂಡ ಆಗುತ್ತೆ. ಅವ್ರು ಹೇಗೆ ಬದುಕುತ್ತಿದ್ದಾರೆ ಈ ತರದ ವಿಚಿತ್ರ ಪ್ರಕೃತಿಯಲ್ಲಿ ಎನ್ನುವುದಕ್ಕೆ ನಿಜವಾಗ್ಲೂ ಒಂಥರ ನಮಗೆ ಆಶ್ಚರ್ಯ ಹುಟ್ಟಿಸುವಂತದ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.